Siddaramaiah ಸಾಹೇಬರನ್ನು CM ಮಾಡಿದಾರಲ್ಲ, ಇದು 101% ಕರೆಕ್ಟ್ ಇದೆ.
IPS ಆಫೀಸನ್ನು ಸಸ್ಪೆಂಡ್ ಮಾಡಿದ್ದು ಸರಿನಾ ತಪ್ಪಾ?
ಯಾರು ಏನೇ ಹೋರಾಡಲಿ, ಇದು 101% ಕರೆಕ್ಟು.
ಓಕೆ, ಹಾಂ, ಅಂದರೆ ಸಿದ್ದರಾಮಯ್ಯನವರು ಮಾಡಿದ್ದು ಸರಿ, ಬಿ ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ದು ಸರಿ.
ಹೌದು ಹೌದು. ರೆವಿನ್ಯೂ ಮಿನಿಸ್ಟರು ಅಥವಾ ಯಾವುದೋ ಮಿನಿಸ್ಟರು CM ಸಾಹೇಬರು ಕರೀತಾರೆ ಅಂದ್ರೆ ಇಮಿಡಿಯೇಟ್ ಹೊರಟು ಬಿಡ್ತಾರಿಲ್ಲ.
ಹೌದು. ಹ್ಞೂ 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 ಹೌದು.
ಹಾಗೆ ಇವರು DR CR ಮನೆ ಕಾಯ್ತಾ ಇರ್ತಾರಿಲ್ಲ, ಸಾಹೇಬ್ರ ಮನೆ.
ಹ್ಞೂ ಹ್ಞೂ
ಇಲ್ಲ ಸರ್, ಮುಂಚೆ ನೀವು ಹೇಳಬೇಕಾಗಿತ್ತು, ನಾನು ಇನ್ನೊಂದಿಬ್ಬರು ಸೆಕ್ಯೂರಿಟಿ ಇಟ್ಕೋತಿದ್ದೆ ನಾನು ಅಂತ ಅನ್ಲಿಕ್ಕೆ ಆಗ್ತದ?
ಓಕೆ, ಹಾಂ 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 ಕರೆಕ್ಟ್. ನೀವ್ಯಾಕೆ ಸರ್ ಹೇಳಿಲ್ಲ?
ಇನ್ಸಿಡೆಂಟ್ ಆದಮೇಲೆ.
ಕೆಲವೊಂದು ರಕ್ಷಣೆಗೆ ಪ್ರಿಕಾಕ್ಷನ್ ತೊಗೊಳ್ಬೋದು, ಕೆಲಸ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಾಗ ರೆಡಿ ಇರಬೇಕು ಪೊಲೀಸ್ನವರು ಅಲ್ವಾ?
ಹೌದು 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 ಹೌದು.
ಎಮರ್ಜೆನ್ಸಿಗೆ ರೆಡಿ ಇರಬೇಕು ಅವರು. ನಾನು ಮಲಗಿರಲಿಲ್ಲ, ನಂಗೆ ನಿದ್ದೆ ಮಾಡಿರಲಿಲ್ಲ, ಅದೆಲ್ಲ ರೀಸನ್ಸ್ ಅಲ್ಲ.
ಪೊಲೀಸ್ ಓತು ತಗೊಳ್ಬೇಕಾದ್ರೇ ನೀವು ನೋಡಿ, ಪೊಲೀಸ್ ಮ್ಯಾನ್ವಲಲ್ಲಿದೆ, ನಿಮ್ಗೆ ತೋರಿಸಿ 24x7 ಅಂತ ಹೇಳಿದ್ರೆ 24 hours you have ready ಇರಬೇಕು ನೀವು ಅಂತ ಹೇಳ್ತಾರೆ.
ಹ್ಞೂ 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 ಅಲ್ಲ, ಎಮರ್ಜೆನ್ಸಿ ಬಂದರೆ ನಿಂತ್ಕೋಬೇಕು ಅಂತ.
ಹಾಗಾಗಿ ನಾನು ಫಸ್ಟ್ ಶಿಫ್ಟ್ ಹೋಗಿದ್ದೆ, ಸೆಕೆಂಡ್ ಶಿಫ್ಟ್ ಹೋಗಿದ್ದೆ, ನೈಟ್ ಶಿಫ್ಟ್ ಹೋಗಿದ್ದೆ.
ಹೌದು, ಅದಲ್ಲ.
This is not, ಅದು ಅಲ್ಲ.
ಹ್ಞೂ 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 ಹ್ಞೂ
ಹೌದು, ಯಾಕೆ ಅಂತ ಹೇಳಿದರೆ this is the security purpose.
ಹ್ಞೂ
Police is law and order, not only law and order ಅಂತ ಅಷ್ಟೇ ಹೇಳಲ್ಲ. ಸಿವಿಲ್ ಅಂತ ಹೇಳಿದ್ರೆ ಲಾ ಆ್ಯಂಡ್ ಆರ್ಡರ್ ಮಾತ್ರ ಬರಬೇಕಿಲ್ಲ, ಅದರಲ್ಲಿ DR CAR ಎಲ್ಲರೂ ಬರ್ತಾರೆ.
ಹ್ಞೂ ಹ್ಞೂ
ಹಾಂ, ಇವಾಗ ಇದು ಇಲ್ಲಿ ನಾವು ಏನು ಬ್ಯಾಂಗ್ಳೂರಲ್ಲಿ ಮಾಡಿದ್ದೀವಲ್ಲ ನಾವು ಇವಾಗ, ಈಗ ನಾವು ಸಿದ್ದರಾಮಯ್ಯ ಸಾಹೇಬರು ಏನು ಮಾಡಿದಾರಲ್ಲ, it's the right.
ಹ್ಞೂ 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 ಹೌದು, ಹೌದಾ?
ಇಂಡಿಯನ್ ಹಿಸ್ಟ್ರಿಯಲ್ಲಿ ಯಾರೂ ಸಹ ಮೇಲಾಧಿಕಾರಿಯನ್ನು ಸಸ್ಪೆಂಡ್ ಮಾಡಿಲ್ಲ,
ಹ್ಞೂ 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 IAS IPSಗಳನ್ನ ಸಸ್ಪೆಂಡ್ ಮಾಡಿಲ್ಲ ಅಂತ.
ಸಸ್ಪೆಂಡ್ ಮಾಡಿಲ್ಲ. ಈ ರೀತಿ IAS IPSಗಿಂತ ರ್ಯಾಂಕಿಂಗಲ್ಲಿ ಬರ್ತಾರೆ ಇವರು.
ಹಾಂ
ಯಾಕಂದರೆ is the highest post of the police.
ಹಾಂ ಹ್ಞೂ ಹ್ಞೂ
Police administrative ಎಲ್ಲ ಇವ್ರ ಅಂಡರಲ್ಲಿದೆ.
ಹಾಂ, ಪೂರ್ತಿ ಅಡ್ಮಿನಿಸ್ಟ್ರೇಟಿವ್ IPS officer ಅಂಡರ್ಲಿದೆ, ಇವರ ಅಂಡರ್ಲಿ.
ಈಗೇನು ಸಸ್ಪೆಂಡ್ ಆಗಿದ್ರಲ್ಲ, ಅಂಡರಲ್ಲಿದೆ ಅಲ್ವಾ?
ಹಾಂ,
ಇಂಥ ಒಂದು ಧೈರ್ಯ ತೊಗೋಬೇಕಂದ್ರೆ ಯಾರಲ್ಲಿಂದನೂ ಸಾಧ್ಯ ಇಲ್ಲ.
ಹ್ಞೂ
ಯಾಕೆ ಹೇಳ್ತೀನಿ ಅಂದರೆ, ನಾನು ಕಾಂಗ್ರೆಸ್ ಪರವಾಗಿಲ್ಲ, ನಾನು BJP ಅಲ್ಲ, ನಾನು JDS ಅಲ್ಲ.
ಹ್ಞೂ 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 ಕರೆಕ್ಟ್. ನಾನು ಮುಂದಿನ ಕ್ವಶನ್ ಅದೇ ಆಗಿತ್ತು ನನಗೆ.
ನನ್ನ ನಾಲೆಜ್ ಪ್ರಕಾರ, ನಾನು ಓದಿರುವ ಅಧ್ಯಯನದ ಪ್ರಕಾರ ಯಾರಿಗೆ ಯಾವ ಅಧಿಕಾರ ಕೊಡಲಿಕ್ಕೆ ಸಾಧ್ಯತೆ ಇದೆ ಕಾನ್ಸ್ಟಿಟ್ಯೂಷನಲ್ಲಿ ಅಂತ ಬಂದಾಗೆ ಅದರ ಬಗ್ಗೆ ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಹ್ಞೂ
ಈಗೇನು CM ಅವರು ನಿರ್ಧಾರ ತೊಗೊಂಡಿದ್ದಾರಲ್ಲ, ಖಡಕ್ ನಿರ್ಧಾರ, ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ತೀವಿ ಖಡಕ್ ನಿರ್ಧಾರ.
ಹ್ಞೂ ಖಡಕ್ ನಿರ್ಧಾರ ಸಿದ್ದರಾಮಯ್ಯ ಅವ್ರದ್ದು.
ಹೌದು ಹೌದು ಹೌದು.
ಹಾಂ, ಹ್ಞೂ
ಯಾಕೆ ಅಂತ ಹೇಳಿದರೆ, ಪಾಪ ಏನೋ ಅಮಾಯಕರು PSI ASI PCಗಳನ್ನು ನೀವು ಡಿಸ್ಮಿಸ್ ಮಾಡಿರೋದು ನೋಡಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಈ
ಈ ಪ್ರಕರಣದಲ್ಲಿ. ಹಾಂ, ಹ್ಞೂ
ಕರ್ನಾಟಕದಲ್ಲಿ ಇಂಥ ಒಂದು ನಿರ್ಧಾರ ತೊಗೊಂಡಿದ್ದಕ್ಕೆ ಅವ್ರಿಗೊಂದು ಹ್ಯಾಟ್ಸಪ್ ಅನ್ನಬೇಕು.
ಹ್ಞೂ
ಅಂದರೆ ಅಷ್ಟೊಂದು ಪವರ್ ಇದೆ ಅನ್ನೋದು ಕೂಡ ಗೊತ್ತಾಗಬೇಕು. ಬರೀ ಪೊಲೀಸ್ ಪವರೇ ಅಲ್ಲ, ಎಲ್ಲ ಕಡೆ ಬರೋದು ಪೊಲೀಸ್ ಪವರ್ ಅಲ್ಲ, ಪೊಲಿಟಿಕಲ್ ಪವರು ಅನ್ನೋದಕ್ಕೆ ಒಂದು ಉದಾಹರಣೆನೂ ಆಗ್ತದೆ.
ಕರೆಕ್ಟ್. ಹ್ಞೂ ಹ್ಞೂ ಓಕೆ ಓಕೆ. ಯಾಕೆಂದರೆ ನೀವು ಹೇಳ್ತಾ ಇದ್ರೆ ಆವಾಗಲೇ ಕೆಲವೊಂದು ಸಲ ಈ PCಗಳು, ಹೆಡ್ ಕಾನ್ಸ್ಟೇಬಲ್ಗಳು, ASIಗಳು, ಇವ್ರುಗಳನ್ನ ಯಾವುದೇ ಘಟನೆ ಆದರೆ ಇವ್ರನ್ನ ಸಸ್ಪೆಂಡ್ ಮಾಡಿಬಿಡ್ತಾರೆ.
ಮೇಲಧಿಕಾರಿಗಳೇ ಆರ್ಡರ್ ಮಾಡಿರ್ತಾರೆ ಈ ಥರ ಕೆಲಸಗಳೆಲ್ಲ ಮಾಡಿ ಅಂತ. ಇವ್ರು ಮಾಡಿದಾಗ ತಪ್ಪಾಯಿತು ಅಂತಂದಾಗ ಮಧ್ಯಮಧ್ಯದಲ್ಲಿ ಎಲ್ಲ ಬಂದಾಗ ಮೇಲಧಿಕಾರಿಗಳೆಲ್ಲ ಸೇಫ್ ಆಗಿರ್ತಾರೆ. ಬಟ್ ಇಲ್ಲಿ ಮೇಲಧಿಕಾರಿಗಳಿಗೆ ಕೈ ಹಾಕ್ಬಿಟ್ರು ಇವರು, IPS ಆಫೀಸರ್ಗೆ ಕೈ ಹಾಕ್ಬಿಟ್ರು.
ಹೌದು ಹೌದು ಹೌದು. ಯಾಕೆ?
ಸೊ ಇಲ್ಲಿ ಸಿದ್ದರಾಮಯ್ಯನವರ ಧೈರ್ಯ ಮೆಚ್ಕೋಬೇಕು. ಹಾಗೆ ಸಂವಿಧಾನದಲ್ಲಿ ಈ ಥರ ಹಕ್ಕು ಇದೆ ಅನ್ನೋದು ಕೂಡ ತೋರಿಸ್ಕೊಟ್ಟಿದ್ದಾರೆ.
ಹೌದು ಹೌದು. ಭಾರತ ಇತಿಹಾಸದಲ್ಲಿ ನೋಡಿ, ತಾವು ನೋಡ್ತಿರ್ಬೋದು ಮಹಾಕುಂಭಮೇಳ ಅಂತ ಆಯಿತು.
ಹೌದು
ಅಲ್ಲಿ ಕೂಡ ಕಾಲು ತುಳಿತಕ್ಕೆ ಜನಗಳು ಸತ್ತೋದ್ರು.
ಹೌದು.
ಅಲ್ಲಿ ಸರ್ಕಾರ ಅಲ್ಲಿ ಹೈಯರ್ ಅಥಾರಿಟಿನ ಏನು ಡಿಸ್ಮಿಸ್ ಮಾಡಲಿಲ್ಲ, ಸಸ್ಪೆಂಡ್ ಮಾಡಲಿಲ್ಲ.
ಹ್ಞೂ ಹ್ಞೂ ಅಲ್ಲ, SPನೇ ಮಾಡಿದ್ರು ಅಂತ ಅನ್ಕೊಳ್ತೀನಿ.
ಅಲ್ಲ, ಈ ರೀತಿ ಅಂದರೆ ಸ್ಟೇಟಲ್ಲಿ ಮೇನ್ ಇರೋರು ಇರ್ತಾರಲ್ವ, ಅಂಥವ್ರು ಮಾಡಲಿಲ್ಲ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ನೋಡಿ, ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇದು Bengaluru is a capital place ಅಲ್ವಾ?
ಹ್ಞೂ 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 ಹೌದು.
ಕ್ಯಾಪಿಟಲ್ ಪ್ಲೇಸಲ್ಲೇ ಇವ್ರು ಇರೋದು.
ಹ್ಞೂ
ಹೈಯರ್ ಅಥಾರಿಟಿಗಳೇನೇ ಇದ್ದಾರಲ್ಲ, ಪೊಲೀಸ್ ಹೈಯರ್ ಅಥಾರಿಟೀಸ್ ಎಲ್ಲರೂ ಇರೋದು ಇಲ್ಲೇ ಬ್ಯಾಂಗ್ಳೂರಲ್ಲೇ ಇರೋದು.
ಹ್ಞೂ ಹ್ಞೂ ಬೆಂಗಳೂರಲ್ಲೇ ಫುಲ್ ಹೆಡ್ಡೇ ಇರೋದು ಬೆಂಗಳೂರು, ಇಡೀ karnataka ಆಳ್ತಾ ಇರೋದು ಇಲ್ಲಿ ಬೆಂಗಳೂರಿಂದ.
ಹೆಡ್ಡ ಇರೋದೇ ನೀವೇ ನೋಡ್ಕೊಳಕ್ಕಾಗಿಲ್ಲ ಬೆಂಗಳೂರು ಅಂತ ಹೇಳಿದ್ರೆ ಹೇಗೆ ಸರ್?
ಹಾಂ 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 ಹಾಂ, ಓಕೆ ಓಕೆ ಸ ಹ್ಞೂ ಹ್ಞೂ ಹ್ಞೂ
ನೋಡಿ, ಇದೇ ಮೊದಲನೇ ಕಾರ್ಯಕ್ರಮ ಅಲ್ಲ ಕಾಂಗ್ರೆಸ್ ಅವ್ರು ಮಾಡಿರೋದು. ಈ ಹಿಂದ್ಗಡೆ ವಿಜಯನಗರ ಡಿಸ್ಟಿಕ್ ಹೊಸಪೇಟೆಯಲ್ಲೂ ಮಾಡಿದರು ಕಾರ್ಯಕ್ರಮ ಮಾಡಿದ್ರು.
ಇತ್ತೀಚೆಗೆ ಹಾಂ ಸಿದ್ದರಾಮಯ್ಯನವರೊಂದು ಕಾರ್ಯಕ್ರಮ ಕೂಡ ಆಯಿತು. ಹಾಂ.
ಅಲ್ಲಿ ಎಲ್ಲೂ ಜನ ಕಾಲು ತುಳಿತ ಆಗಲಿಲ್ಲ, ಅಲ್ಲಿ ಯಾರೂ ಸಾಯಲಿಲ್ಲ.
ಹ್ಞೂ ಹ್ಞೂ
ಅದಾದಮೇಲೆ ದಾವಣಗೆರೆಯಲ್ಲಿ ಮಾಡಿದರು, ಅಲ್ಲಿ ಎಲ್ಲೂ ಜನ ಸಾಯಲಿಲ್ಲ.
ಹ್ಞೂ ಅಲ್ಲ, ಟೈಮ್ ಕೊಟ್ಟಿದ್ರು ಸರ್, ಸೆಕ್ಯೂರ್ ಮಾಡೋಕ್ಕೆ ಟೈಮ್ ಕೊಟ್ಟಿದ್ರು, ಸೆಕ್ಯೂರಿಟಿ ಕೊಡೋಕ್ಕೆ ಟೈಮ್ ಕೊಟ್ಟಿದ್ರು, ಅದಕ್ಕೆಲ್ಲ ಬಂದೋಬಸ್ತ್ ಮಾಡೋದಕ್ಕೆ ಸಮಯ ಆಯಿತು, ಪ್ಲಾನ್ ಮಾಡೋದಕ್ಕೆ ಸಮಯ ಆಯಿತು, DPR ಮಾಡೋದಕ್ಕೂ ಟೈಮ್ ಇತ್ತು. ಇಲ್ಲಿ ಟೈಮೇ ಇಲ್ಲ ಅಂತ ಹೇಳ್ತಾರೆ.
ನೋಡಿ, ನೀವು ಓದ್ ತೊಗೊಳ್ಬೇಕಾದ್ರೆ ಪೊಲೀಸ್ ಮ್ಯಾನ್ಯುವಲ್, ಪೊಲೀಸ್ ಆ್ಯಕ್ಟ್ ಅಂತ ತೆಗೆದು ನೋಡಿ.
ಹ್ಞೂ ಹ್ಞೂ
ನೀವು ಓದ್ ತೊಗೊಳ್ಬೇಕಾದ್ರೆ ನಿಮ್ಮ ಓತಲ್ಲಿ ಹೇಳ್ತಾರೆ 24x7 ಅಂತಲೇ ನೀವು ಜಾಬಿಗೆ ತೊಗೊಳ್ತೀವಿ ಅಂತೇಳಿ ತೊಗೊಂಡಿರ್ತಾರೆ.
ಹ್ಞೂ ಹ್ಞೂ
ಓದ್ ತೊಗೊಳ್ಬೇಕಾದ್ರೆ ನನಗೆ ಟೈಮ್ ಬೇಕು ಅನ್ನೋದು ಲೇಜಿ ಫೆಲೋಸ್, ನನ್ನ ಖಡಾಖಂಡಿತವಾಗಿ ಹೇಳ್ತೀನಿ.
ಕರೆಕ್ಟ್. ಹ್ಞೂ ಹ್ಞೂ
ಅಲ್ಲ, ನೀವು ನಿಮ್ಮ ನಿಮ್ಮ ಓದ್ ತೊಗೊಂಡು ಬಂದಿರ್ತೀರ, ನೀವು ಪ್ರಮಾಣ ಮಾಡಿ ಬಂದಿರ್ತೀರ, ನಾವು I get ready to any ಈಗ.
ಹ್ಞೂ ಹ್ಞೂ Any time any ಡೇ.
ಹೌದು ಹೌದು.
ಹ್ಞೂ
ಅಲ್ಲಿ ನಮ್ಮ BSF ಅಲ್ಲಿ, ನಮ್ಮ ಮಿಲ್ಟ್ರಿಗಳಲ್ಲಿ ಹೇಗಿರ್ತಾರೆ?
ಹ್ಞೂ
ನಾನು ನೈಟ್ ಶಿಫ್ಟ್ ಮಾಡಿಬಿಡ್ತೀನಿ, ಮಧ್ಯಾಹ್ನ ನಾನು ಬರೋದಿಲ್ಲ ಅನ್ಲಿಕ್ಕೆ ಆಗ್ತದ? ಇದರಲ್ಲೂ ಕೂಡ ಅಷ್ಟೇ.
ಕೆಲವೊಂದು ಎಮರ್ಜೆನ್ಸಿ ಇದ್ದಾಗ ಇಮಿಡಿಯೇಟಾಗಿ ಶಿಫ್ಟ್ನ ಕಂಟಿನ್ಯೂ ಮಾಡ್ತಾರೆ.
ಹೌದು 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 ಹೌದು. ಈಗ ನೋಡಿ, ಸರ್ಕಾರನೇ ಆದೇಶ ಮಾಡಿದೆ, ಸರ್ಕಾರನೇ ಆದೇಶ ಮಾಡಿದೆ, ಬನ್ನಿ ನಾವು ಈ ರೀತಿ ಮಾಡ್ತಾ ಇದ್ದೀವಿ ಅಂತೇಳಿ.
ಹ್ಞೂ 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 ಹ್ಞೂ
ಇದು ಮಾಡಿದ್ದು ಕೇವಲ ತಮ್ಮ ಪ್ರತಿಷ್ಠೆಗೋಸ್ಕರ ಅಂತ ಹೇಳ್ತಾರೆ, ಅದು ಸುಳ್ಳು.
ಹ್ಞೂ ಹ್ಞೂ
ಪ್ರತಿಷ್ಠೆಗೋಸ್ಕರ ಮಾಡೋದಲ್ಲ, ಎನ್ಕರೇಜ್ ಮಾಡಬೇಕು ಅನ್ನೋದು ನಮ್ಮ ಇದರಲ್ಲೇ ಇದೆ.
ಹ್ಞೂ ಓಕೆ, ಎಂಕರೇಜ್.
ಆಟಗಾರನನ್ನು ಎಂಕರೇಜ್ ಮಾಡಬೇಕು.
ಓಕೆ.
ಹೌದಲ್ಲ, ಆಟಗಾರನನ್ನು ಎಂಕರೇಜ್ ಮಾಡಿದ್ದೀವಿ ಅಲ್ಲಿ ನಾವು, ದೊಡ್ಡ ಸನ್ಮಾನ ಮಾಡಿದ್ವಿ ನಾವು.
ಹ್ಞೂ
18 ವರ್ಷಗಳಿಂದನೂ ಕೂಡ ಗೆದ್ದಿದ್ದೇ ಇರೋದು ಇವತ್ತು ಗೆದ್ದಿದ್ವಿ ನಾವು, ಸನ್ಮಾನ ಮಾಡಿದ್ವಿ ಅವರಿಗೆ.
ಹ್ಞೂ ಹ್ಞೂ
ಇಲ್ಲಿ ಎಲ್ಲಿ ಪ್ರತಿಷ್ಠೆಯಲ್ಲಿ ಇಲ್ಲಲ್ಲ, ಪ್ರತಿಷ್ಠೆ ಪ್ರಶ್ನೆನೇ ಇಲ್ಲ.
ಹ್ಞೂ ಹ್ಞೂ ಅಂದರೆ ಜವಾಬ್ದಾರಿ ಯಾರ್ದು ಹಾಗಾದರೆ? ಈಗ ಇವಾಗ ಇಂಟೆಲಿಜೆನ್ಸು ಫೇಲೂರು ಅಥವಾ police law and order failure ಅಂತಂದರೆ ಈ ಜವಾಬ್ದಾರಿ ಯಾರಾಗಾದ್ರೆ? ಪೊಲೀಸವರು. ಬಟ್ ಆದರೆ ಹೆಡ್ ಆಫ್ ಅಂದರೆ ನಮ್ಮ CM ಬರ್ತಾರಲ್ವ?
ಹೌದು ಹೌದು. ನೋಡಿ ನೋಡಿ, ಹಾಗಲ್ಲ, ಆ ಅಡ್ಮಿನಿಸ್ಟ್ರೇಷನ್ನೇ ಬೇರೆ.
ಹ್ಞೂ
ನಿಮಗೆ ಗೇಟಲ್ಲಿ ನಿಂದಿರಲ್ಲ CM ಬಂದು, ಗೇಟಲ್ಲಿ ನಿಂದಿರೋದ್ಯಾರು?
ಹ್ಞೂ ಹ್ಞೂ ಹೌದು ಹೌದು.
ಪೊಲೀಸ್. ಅರ್ಥ ಮಾಡ್ಕೊಳ್ಳಿ, ಸೆಕ್ಯೂರಿಟಿ ಯಾರು ಬರೋದು?
ಹಾಂ
ಪೊಲೀಸ್.
CM ಬಂದಲ್ಲಿ ನಿಂದಿರ್ತಾರ?
ಓಕೆ. ಇಲ್ಲ
ನೀನು ಹೋಮ್ ಮಿನಿಸ್ಟರ್ ನೀನು ಹೋಗಲ್ಲಿ ನಿಂತ್ಕೊ ಅಂತ ಹೇಳಿ ಗೇಟಲ್ಲಿ ನಿಂದ್ರಿಸ್ಲಿಕ್ಕೆ ಆಗ್ತದ?
ಇಲ್ಲ ಇಲ್ಲ. ಪೊಲೀಸರು ನಿಂತ್ಕೋಬೇಕು, ಅವ್ರು ಅದಕ್ಕೆ ಆಯ್ಕೆ ಮಾಡಿರ್ತಾರೆ.
ಅಲ್ಲಿ ನಿಂದಿರೋದು ಯಾರು? ಹೌದು. ಹಾಗಾಗಿ ಏನು ತಪ್ಪುಗಳಾದರೂ ಕೂಡ ಪೊಲೀಸರಿಂದ ಆಗಿರೋದು ಸತ್ಯ ಇದೆ ಇದರಲ್ಲಿ.
ನನಗೆ ಟೈಮ್ ಇಲ್ಲ, ನನಗೆ ಸೆಕ್ಯೂರಿಟಿ ಕೊಡೋಕೆ ನಂಗೆ ಟೈಮ್ ಆಗಲಿಲ್ಲ, ಇಷ್ಟು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಇರಲಿಲ್ಲ ನನಗೆ.
ನೋಡಿ, ಟೈಮ್ ಆಗಲಿಲ್ಲ ಅಂತಕ್ಕಂಥದ್ದು ವರ್ಡು ಲೇಜಿ ಅಂತ ನನಗೆಲ್ಲೋ ಒಂದು ಕಡೆ ಅನ್ನಿಸ್ತದೆ. ನನಗೆ ಟೈಮ್ ಇಲ್ಲ ಮಾಡಲಿಕ್ಕೆ.
ಹ್ಞೂ ಹ್ಞೂ ಅಂದರೆ ಪೊಲೀಸ್ ಅಂದರೆ ಎವರ್ ರೆಡಿ, ರೆಡಿ ಇರಬೇಕು ಅವರು, ಯಾವ ಬೇಕಾದ್ರೂ ಯುದ್ಧ ಆಗ್ಬೋದು, ರೆಡಿ ಇರಬೇಕು.
ಎಸ್, ಅದನ್ನ ಹೇಳ್ತೇನೆ, 24x7 ನಿನಗೆ ಬೇಕಾದಷ್ಟು ಪೊಲೀಸ್ ಪ್ರೊಟೆಕ್ಷನ್ಸ್ ಇದೆ, ಪೊಲೀಸ್ ಪವರ್ ಇದಿದೆ ನಿಮ್ಮ ಹತ್ರ.
ಹ್ಞೂ ಎಕ್ವಿಪ್ಮೆಂಟ್ಸ್ಗಳಿವೆ.
ನೀನು ಇಲ್ಲೇ ಒಂದು ಯಾಕೆ ಕರ್ಕೊಂಡಿದೀಯ?
ಹಾಂ,
ಬೇರೆ ಬೇರೆ ಡಿಸ್ಟಿಕ್ಕಿಂದ ಕರ್ಸ್ಕೋಬೇಕಾಗಿತ್ತು, ನಿನಗೆ ಗೊತ್ತಿತ್ತಲ್ಲ.
ಅಲ್ಲ, 4ರಿಂದ 5 ಅವರ್ ಟೈಮ್ ಇದೆ, ಹೆಂಗೆ ಕರ್ಸ್ಕೊಳಕ್ಕೆ ಸಾಧ್ಯ ಅಂತ?
ಕರ್ಸ್ಕೊಳ್ಬೇಕು ಸರ್, ಕರ್ಸ್ಕೊಳ್ಬೋದಾಗಿತ್ತು ನೀವು.
ಹಾಂ, 5 ಅವರ್ ಡಿಸ್ಟ್ರಿಕ್ನಲ್ಲಿ ಹೆಂಗೆ ಕರ್ಸ್ಕೊಳ್ಳೋದು ಸರ್? ಈಗ ಆ್ಯಂಬುಲೆನ್ಸ್ ಇಲ್ಲ, ಅಲ್ಲಿ ಫೈರ್ ಜೆಟ್ ಇಲ್ಲ, ಇವೆಲ್ಲ ಏನೋ ಹೇಳ್ತಾರೆ.
ಕರ್ಸ್ಕೊಂಡು ಮಾಡಿ
ಆ್ಯಕ್ಚುಲಿ ಲಿಮಿಟೆಡ್ ಆಗಿ ಒಂದು ಇರಲಿಲ್ವಲ್ಲ ಸರ್ ಅಲ್ಲಿ?
ನೋಡಿ, ಅಲ್ಲಿ ಏನಾಯಿತು ಅಂತಕ್ಕಂಥದ್ದನ್ನು ಅಲ್ಲಿ ಪ್ರತ್ಯಕ್ಷದರ್ಶಿಗಳೇ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಒಂದು ಯಾವುದೋ ಒಂದು ಇದರಲ್ಲಿ ನೋಡಿದ್ದಾನೆ ಅವತ್ತು ಮೀಡಿಯಾದಲ್ಲಿ, ಪೊಲೀಸ್ ಹಾಗೆ ನೋಡ್ತಾ ಇದ್ದಾನೆ ಅಲ್ಲಿ ನಿಂತ್ಕೊಂಡು, ಅಲ್ಲಿ ಕಾಲು ತುಳ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಒಂದು ಇಬ್ಬರು ಮೂವರು ಒಳ್ಳೆ ಪೊಲೀಸರು ಇದ್ದಾರೆ, ಇಲ್ಲ ಬಾಡಿ ಎಲ್ಲ ಎತ್ಕೊಂಡು ರಕ್ಷಣೆ ಮಾಡ್ಕೊಂಡು ಹೋಗ್ಯಾರೆ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಜನ ಹಾಗೆ ನೋಡ್ತಾ ಇದ್ದಾರೆ. He cannot help to the victim.
ಹ್ಞೂ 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 But ಅಷ್ಟೊಂದು ಜನ ಇದ್ದಾರೆ, ಬರೀ ಒಂದು 4 ಜನ ಪೊಲೀಸರು ಸಾವಿರಾರು ಜನಗಳನ್ನ ತಡೆದು ಹಿಡಿಯೋಕ್ಕಾಗತ್ತಾ?
ಅಲ್ಲ, 4 ಜನ ಅಂತ ನಾವು ಹೇಳಂಗಿಲ್ಲ, ಇಷ್ಟು ಪೀಪಲ್ಗೆ ಅದು ಇರೋದೇನಂದ್ರೆ ಇಷ್ಟು ಪೀಪಲ್ಗೆ ಇಷ್ಟು ಪೊಲೀಸ್ ಇರಬೇಕು ಅನ್ನೋದು.
ಪೊಲೀಸ್ ಪವರು. ಹ್ಞೂ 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 ಹ್ಞೂ
ಒಬ್ರಿಗೆ ಒಬ್ಬ ಪೊಲೀಸ್ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾವುದೇ ನೀವು ಫಂಕ್ಷನ್ ಮಾಡಿ ಎಲ್ಲೇ ಮಾಡಿ 1,000 ಜನ ಅಲ್ಲಿ ಜನಗಳು ಸೇರ್ತಾರೆ ಅಂತ ಹೇಳಿದರೆ ಅಲ್ಲಿ ಇಷ್ಟು ಜನ ಪೊಲೀಸರನ್ನು ರೇಷಿಯೋ ಮೇಲೆ ಕೊಡ್ತಾರೆ, ಇಷ್ಟು ರೇಷಿಯೋಕ್ಕೆ ಇಷ್ಟು ಪೊಲೀಸ್ ಕೊಡಬೇಕು ಅಂತ ಇದೆ.
ಹ್ಞೂ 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 ಹ್ಞೂ
ಅಲ್ಲ ಸರ್, ನಾನು ನನ್ನ ಒಂದು ಹೇಳಿಕೆ ಏನು ಅಂತ ಹೇಳಿದ್ರೆ, ಹೆಡ್ ಇದು karnataka ಕ್ಕೆ ಹೆಡ್ಡು.
ಹ್ಞೂ ಹೌದು.
ಹೆಡ್ ನೀವೆಲ್ಲ ಹೆಡ್ ಇಲ್ಲೇ ಇದ್ದೀರಾ, ನೀವು ನಿಮ್ಮ ಕಡೆನೇ ರಕ್ಷಣೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿದರೆ.
ಹ್ಞೂ ಹ್ಞೂ ಓಕೆ. ಈಗ ಬೆಂಗಳೂರಿನಲ್ಲಿ ಸ್ಟೇಷನ್ಗಳಿದೆ, 4-4 ಜನ PCಗಳು, ಇನ್ಸ್ಪೆಕ್ಟರ್ಗಳನ್ನ ರಪ್ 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 ಅಂತ ಕರ್ಸ್ಕೊಂಬಿಟ್ಟಿದ್ರೆ ಆಗ್ತಿತ್ತಲ್ವ ಅಂತ, ಆಗ್ತಿತ್ತು ಅಂತ ನಿಮ್ಮ ಅಭಿಪ್ರಾಯನ? ಬೆಂಗಳೂರಲ್ಲೇ ಇದ್ದಾರಲ್ಲ, ಫಸ್ಟ್ ಅವರೇ ಕರ್ಸ್ಕೊಂಡಿದ್ರೆ ಆಗ್ತಿತ್ತು ಅಂತ.
ಅಲ್ಲ, ಅವ್ರು ಎಷ್ಟು ಜನ ಪೊಲೀಸರನ್ನು ಅಲ್ಲಿ ನೇಮಕ ಮಾಡಿದ್ರು, that is the questions raise.
ನೇಮಕ ಮಾಡಿದ್ರು. ಹ್ಞೂ
ಅವ್ರು ಯಾವುದನ್ನು ಪಬ್ಲಿಕ್ಕಾಗಿ ಕೊಡ್ತಾ ಇಲ್ಲ.
ಹ್ಞೂ
ಕೊಡಿ ನೀವು ಎಷ್ಟು ಜನ ಪೊಲೀಸರನ್ನು ನೀವು ಕೊಟ್ಟಿದ್ರಿ. ನಾನು ಯಾವುದೋ ಒಂದು ಮೀಡಿಯಾದಲ್ಲಿ ಹೇಳ್ತಿದ್ರು 4 ಲಕ್ಷ ಜನ 5 ಲಕ್ಷ ಜನ ಬಂದುಬಿಟ್ಟಿದ್ರು ಅಲ್ಲಿ ಅಂತ ಹೇಳಿ.
ಹ್ಞೂ
Is it possible?
ಹ್ಞೂ ಹ್ಞೂ
ನೋಡಿ, ನನ್ನ ಕ್ಯಾಲ್ಕುಲೇಷನ್ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ನಿಂದಿರ್ಲಿಕ್ಕೆ ಅರ್ಧ ಫೀಟು ಬೇಕು, ಹೀಗೆ ಹೀಗೆ 1 ಫೀಟು, ಹೀಗೆ 1 ಫೀಟು, ಅಲ್ಲ ಹೀಗೆ ಹೀಗೆ 1 ಫೀಟು, ಹೀಗೆ 1 ಫೀಟು, ಇದು ಪ್ಲೇಸ್ ಇದಲ್ಲ, ಇದ್ರ ಮೇಲೆ ನಿಂದಿರ್ಲಿಕ್ಕೆ ಮಿನಿಮಮ್ 1 ಫೀಟ್ ಬೇಕು ಒಬ್ಬ ಮನುಷ್ಯ ನಿಲ್ಲಬೇಕು ಅಂತ ಹೇಳಿದ್ರೆ.
ಹ್ಞೂ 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 ಹೌದು ಹೌದು. ಹ್ಞೂ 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 ಈ ಟೈಲ್ಸ್ ಹಾಕಿದೆ ನೋಡಿ, ಈ ಟೈಲ್ಸ್ ಚೌಕಾಕಾರದಲ್ಲಿ ಅಷ್ಟೆ.
ಹೌದು, ಒಬ್ಬ ಮನುಷ್ಯ ನಿಲ್ಲಬೇಕಂದ್ರೆ 1 ಫೀಟ್ ಬೇಕು.
ಹ್ಞೂ
What is the square feet of the, ಹಾಂ, ಅದನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ಇಲ್ಲಿ 4 ಲಕ್ಷ ಅಂತ ಹೇಳಿದ್ರೆ 4 ಲಕ್ಷ ಸ್ಕ್ವೇರ್ ಫೀಟ್ ಇಂಟು ಸಮಥಿಂಗ್ ಬರಬೇಕಲ್ಲಿ, ಇನ್ನೂ ಸ್ವಲ್ಪ ಬರಬೇಕಾಗ್ತದೆ ಜಾಗ, ಎಲ್ಲರೂ ಟಚ್ ಮಾಡಿರ್ಲಿಕ್ಕೆ ಆಗಲ್ಲ.
ಆ ಜಾಗದಲ್ಲಿ. ಹಾಂ ಹ್ಞೂ ಹ್ಞೂ
ಆ ಕ್ಯಾಲ್ಕುಲೇಷನ್ ಮಾಡಿದಾಗ ನನ್ನ ಪ್ರಕಾರ 4 ಲಕ್ಷ ಜನ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ ಮತ್ತು 10 ಲಕ್ಷ ಜನ, 8 ಲಕ್ಷ ಜನ ಏನು ಅಂದರೆ ಆ ಒಂದು ಜಾಗದಲ್ಲಿ ಆತ ಸುತ್ತಮುತ್ತ ಸೇರಿ ತಗೊಂಡಿದ್ದ ಅವರು ಅಂತ ಅಷ್ಟೊಂದು ಲಕ್ಷ ಜನನ ಹೇಳ್ತಾ ಇರೋದವರು.
ಸುಳ್ಳು ಅದು. ಅಷ್ಟು ಜನ ಬರ್ಲಿಕ್ಕೆ ಹೇಗೆ ಸಾಧ್ಯ ಇದೆ? ಮೋಸ್ಟ್ಲಿ ಬ್ಯಾಂಗ್ಳೂರು ಸುತ್ತರದೆಲ್ಲ ತೊಗೊಂಡಿರ್ಬೋದೇನೋ.
ಸುತ್ತ ಅಲ್ವಾ?
ಈ ಎಲ್ಲಾರನ್ನೂ ಕೌಂಟಿಂಗ್ ತೊಗೊಂಡಿದ್ದಾರೆ.
ಆ ಬಾರ್ಡ್ರ್ ಸುತ್ತಮುತ್ತ ಎಷ್ಟು ಜನ ಇದೆ ಅದನ್ನು ಕೂಡ ತೊಗೊಂಡಿದ್ದಾರೆ ಅನ್ಕೊಳ್ತೀನಿ.
ಅಲ್ಲ, ನನ್ನ ಹೇಳೋದೇನು ಅಂತ ಹೇಳಿದ್ರೆ, ಒಂದು 10 by 10 ಮನೆಯಲ್ಲಿ ಎಷ್ಟು ಜನ ಇರ್ಲಿಕ್ಕೆ ಆಗ್ತದೆ ಅಂತ ಹೇಳಿ ತೊಗೊಂಡಾಗೆ ಒಂದು 20 ಜನ ಹಾಕ್ಬೋದು ನಿಂತ್ಕೊಂಡ್ರೆ ಸ್ಟ್ಯಾಂಡಿಂಗ್.
ಅಂದರೆ ನಿಮ್ಮ ಪ್ರಕಾರ 4-5 ಲಕ್ಷ ಜನ ಬಂದಿಲ್ಲ ಅಂತೀರಿ.
ಅಲ್ಲ, 10 ಲಕ್ಷ ಏನೇನೋ ಹೇಳ್ತಾ ಇದ್ದಾರಲ್ಲ, ಅಷ್ಟು ಇಲ್ಲ, ಅಷ್ಟು ಇಲ್ಲ.
ಹೌದು, 6, 7, 8, 9, 10 ಈ ಥರ ಎಲ್ಲ. ಬಟ್ ಇಲ್ಲಿ ಫೇಲ್ಯೂರ್ ಆಗಿದ್ದು ಪೊಲೀಸು.
ಕ್ಯಾಲ್ಕುಲೇಷನ್ ಮಾಡಿದರೆ ಪೊಲೀಸ್. ಹೌದು, IPS ಅಂತ ನಾನು ಹೇಳಲ್ಲ, ಪೊಲೀಸ್ ಅಷ್ಟೇ ನಾನು ಹೇಳೋದು.
ಪೊಲೀಸ್. ಪೊಲೀಸ್ ಡಿಪಾರ್ಟ್ಮೆಂಟ್ ಫೇಲ್ ಆಗಿದೆ.
ಹೌದು ಹೌದು ಹೌದು. ಅಲ್ಲಿ ನೋಡಿ
ಈ ಜನ ಸೇರ್ತಾ ಇದ್ದಾರೆ ಅಂತ ಗೊತ್ತಾಗ್ತಿದ್ದಾಗೇ ನೋಡಿ, ಅವ್ರ ಹತ್ರ ಎಲ್ಲ ಎಂಥ ಎಂಥ ಎಕ್ವಿಪ್ಮೆಂಟ್ಸ್ಗಳಿದೆ, ವೈರ್ಲೆಸ್ ಇದೆ, ಮೊಬೈಲ್ ಇದೆ, ಏನು ಇಮ್ಮಿಡಿಯೇಟಾಗಿ ಮೆಸೇಜ್ಗಳು ಕೊಡ್ಬೋದಾಗಿತ್ತು ಅವಾಗ, ಏನೋ ಕರ್ಸ್ಕೊಳ್ಬೋದಾಗಿತ್ತು, ಮಾಡಲಿಲ್ವಾ ಅಂತ.
ನೋಡಿ, ಅವರಿಗಾಗಿ ಸಪ್ರೇಟಾಗಿ ಇಂಟೆಲಿಜೆನ್ಸ್ ಅಂತ ಇರ್ತದೆ.
ಆಮೇಲೆ ಆರ್ಮಿನೂ ಕೂಡ ಎಲ್ಲ ಬೆಂಗಳೂರಲ್ಲಿದೆ.
ಆ ಇಂಟೆಲಿಜೆನ್ಸ್ ಅಂದರೆ ಮುಂದೆ ಏನಾಗ್ತದೆ ಅನ್ನೋದಕ್ಕೆ ಬಿಫೋರ್ ಆಗಿ ಹೇಳ್ತಾರೆ ಅವರು. That is called intelligence.
ಹೌದು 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 ಹೌದು, ಅವರೆಲ್ಲರೂ ಮಾಹಿತಿ ಕಲೆ ಹಾಕಿರ್ತಾರೆ, ಹಾಕ್ತಿರ್ತಾರೆ.
ಅಲ್ಲಿ ಬಂದ್ಬಿಟ್ಟಿರ್ತದೆ, ಕಲೆ ಹಾಕಿ ಬಂದಿರ್ತಾರೆ ಅಲ್ಲಿ, ಇವ್ರಿಗೆ ಗೊತ್ತಿರ್ತದಲ್ಲ ಅಲ್ವಾ?
ಹಾಂ ಹಾಂ
ಎಲ್ಲವನ್ನು ಸರ್ಕಾರದ ಮೇಲೆ ಹೇಗೆ ಹಾಕ್ಲಿಕ್ಕಾಗ್ತದೆ?
ಕರೆಕ್ಟ್.
ಯಾರೋ ಒಬ್ಬ ಅಲ್ಲಿ ಬಡ್ದಾಡಿದ, ಕೋಮು ಗಲಭೆ ಆಯಿತು, ರಾಜೀನಾಮೆ ಕೊಡು.
ಹ್ಞೂ ಹ್ಞೂ ಕೊಡು. ಹ್ಞೂ ಹ್ಞೂ
ಇಲ್ಲಿ ಏನೋ ಬಡ್ದಾಡ್ದ, ಇಲ್ಲಿ ರಾಜೀನಾಮೆ ಕೊಡು. ಇಲ್ಲಿ ಕಾಲು ತುಳಿತಕ್ಕೆ ಬಲದಾಡಿದ್ರು ರಾಜೀನಾಮೆ ಕೊಡು.
ಹ್ಞೂ
ಅವ್ರು ರಾಜೀನಾಮೆ ತಗೊಳ್ಳೋದ್ರಿಂದ ಇವ್ರಿಗೆ ಏನಿಲ್ಲ.
ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಫೇಲ್ ಆಗಿರೋದು ಪೊಲೀಸ್ ಅವ್ರುಗಳಿಂದನೇ.
ಇದೇ BJP ಸರ್ಕಾರ ಇದ್ದರೂ ಕೂಡ, ಇದೇ JDS ಸರ್ಕಾರ ಇದ್ದರೂ ಕೂಡ ಇಂತಹ ಘಟನೆಗಳು ಸಂಭವಿಸಿದಾಗ ಕಾಲು ತುಳಿತಕ್ಕೆ ಬಲಿ ಆಗಲೇಬೇಕಾಗ್ತದಲ್ವಾ?
ಹ್ಞೂ
ಯಾರಿದ್ರೆ ಇಲ್ಲಿ ಕಾಂಗ್ರೆಸ್ ಇದೆ ಅಂತೇಳಿ ಅವರು ಕಾಲು ತುಳಿದ್ರ, BJP ಇದೆ ಅಂತ ಕಾಲು ತುಳಿದ್ರ?
ಹ್ಞೂ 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 ಇಲ್ಲ, ಅಲ್ಲಿ ಬಂದಿರೋರೆಲ್ಲ ಏನು ಕಾಂಗ್ರೆಸ್ BJP ಅವರಲ್ವಾ? ಯಾರು ಇಲ್ವಾ?
ಯಾರು ಅಲ್ಲ, ಯಾರು ಇಲ್ಲ.
ಯಾವ ಪಕ್ಷವ್ರು ಗೊತ್ತಿಲ್ಲ ನಮಗೆ. ಹಾಂ,
ಹೌದು ಹೌದು ಹೌದು. ಹಾಗಾಗಿ ಫೇಲ್ಯೂರ್ ಅಂತ ಹೇಳಿದ್ರೆ ನನ್ನ ಪ್ರಕಾರ ಪೊಲೀಸರದು.
ಪೊಲೀಸು. ಅಂದರೆ ಸಿದ್ದರಾಮಯ್ಯವ್ರು ಮಾಡಿದ್ದು ಸರಿ ಅಂತೀರ ಹಾಗಾದರೆ?
ಹೌದು, 101%. ನೋಡಿ, ಮಹಾಕುಂಭಮೇಳದಲ್ಲಿ ಆಯಿತು, ಆದರೆ ಅಲ್ಲಿ ಇದ್ರಂಗೆ ಮೇನ್ ಇವರನ್ನು ಅವರು ಮಾಡಲಿಕ್ಕೆ ಪವರ್ ಇಲ್ಲ.
ಹ್ಞೂ ಹ್ಞೂ
ಗುಂಡಾಗಳ ರಾಜ್ಯದಲ್ಲಿ ಗುಂಡಾಗಳನ್ನು ಶೂಟ್ ಮಾಡಿ ಸಾಯಿಸ್ತೀರಿ, ಅಷ್ಟೊಂದು ಪವರ್ ಕೊಟ್ಟಿದ್ದಾರೆ ನಮ್ಮ ಯೋಗಿ
ಹ್ಞೂ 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 ಆದಿತ್ಯನಾಥ್ ಅವರು.
ಆದಿತ್ಯನಾಥ್ ಅವರು. ಎಲ್ಲಿ ಗುಂಡಾಗಳು ಕಾಣ್ತಾರೆ, ಅವ್ರು ಎಲ್ಲಿ ಡೆಮಾಲಿಷ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದೇ ಪೊಲೀಸರಿಗೆ ಬಂದಾಗೆ ಅಲ್ವಾ? ಪೊಲೀಸರು ಈ ರೀತಿಯ ಪೊಲೀಸರಿಗೂ ಕೂಡ ಕೊಡಿ ನೀವು ಶಿಕ್ಷೆ ಅಂದರೆ ಗೊತ್ತಾಗ್ತದೆ ಜನಸಾಮಾನ್ಯರಿಗೆ. ಹೌದು, ಪೊಲೀಸ್ ನೋಡಿ, ಎಲ್ಲಾದರೂ ಒಂದು ಮೊನ್ನೆ ಯಾವುದೋ ಒಂದು ಇದು ನೋಡಿದ್ರೆ ಪೊಲೀಸ್ ನೈತಿಗಿರಿ, ಯಾವುದೋ ಒಂದು ಹುಡುಗನ ಹುಡುಗಿ ಚುಡಾಯಿಸ್ತಾ ಇರ್ತಾಳಂತೆ.
ಕರೆಕ್ಟ್ ಕರೆಕ್ಟ್. ಹೌದು. ಹಾಂ ಹಾಂ, ಪೊಲೀಸರು ಹೋಗಿ ಹೊಡೆದ್ಬಿಡ್ತಾನೆ.
ಒಂದು ಹುಡುಗ ಹುಡುಗಿ ಒಂದು ಅಲ್ಲ ಅಲ್ಲ, ಒಂದು ಹುಡುಗ ಒಂದು ಹುಡುಗಿ ಬೈಕಲ್ಲಿ ಹೋಗ್ತಾ ಇರ್ತಾರಂತೆ.
ಹಾಂ
ಒಂದು ಹಿಂದೂ ಹುಡುಗ ಅದರ್ ಕ್ಯಾಸ್ಟ್ ಹುಡುಗಿ, ಅದರ್ ರಿಲಿಜನ್ ಹುಡುಗಿ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆ ಧರ್ಮದವರು ಬಂದು ಗಲಾಟೆ ಮಾಡ್ತಾರೆ. ಅಲ್ಲೇ ಒಂದು ವರ್ಡ್ ಕೊಡ್ತಾರೆ ನೋಡಿ, ಪೊಲೀಸ್ ನೈತಿಗಿರಿ.
ಹ್ಞೂ
ಅಂದ್ರೆ ಪೊಲೀಸ್ ಅನ್ನೋ ವರ್ಡ್ ಹೇಗಿದೆ ಅಂತ ನಿಮ್ಗೆ ಹೇಳ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಪೊಲೀಸ್ ನೈತಿಕ ಗಿರಿ.
ಅಲ್ವಾ? ಹಾಗಾಗಿ ನೀವು ಕೇವಲ ಜನಗಳನ್ನು ನಿಮ್ಮ ಹತೋಟಿಯಲ್ಲಿ ಇಡೋದಲ್ಲ, ಅವರಿಗೆ ರಕ್ಷಣೆಯನ್ನು ಕೂಡ ಪೊಲೀಸರು ಕೊಡಬೇಕು ಅನ್ನೋದ್ರ ಈ ಮೂಲಕ ಹೇಳ್ಬೋದು ನಾನು. ಯಾರು ಯಾರಿಗೂ ಮಾಡೋದಿಲ್ಲ.
ಕರೆಕ್ಟಾಗಿ ಹೇಳಿದ್ರಿ.
ನೀವು ಮೊದಲು ಹುಷಾರಾಗಿರಿ, ನಿಮ್ಮ ಜೀವ ಸುರಕ್ಷತೆಯಾಗಿ ನೋಡ್ಕೊಳ್ಳಿ. ಯಾರ್ದೋ ಫ್ಯಾನ್ಸು, ಯಾರ್ದೋ ಇದಕ್ಕೆ ನೋಡಿ, ನನಗೊಂದು ವಂಡರ್ ಆಗ್ತದೆ ಕೆಲವೊಂದು ವರ್ಡ್ಸ್ಗಳನ್ನ ನೋಡಿದರೆ.
ರಾಜಕೀಯ ಪಕ್ಷದವ್ರು ಯಾರು ಬಲಿಯಾಗಲ್ಲ. ಹಾಗೆ ಈ ಸಂದರ್ಭದಲ್ಲಿ ಇಲ್ಲಿ ಈ ಸಿದ್ದರಾಮಯ್ಯನವರ ಮೊಮ್ಮಗನು ಕೂಡ ನೋಡಿ, ಅದನ್ನ ಹೇಳಿದ್ರು, ಜನಸಾಮಾನ್ಯರು ಆಚೆ ಒದ್ದಾಡ್ತಾ ಇದ್ರು, ಸಿದ್ದರಾಮಯ್ಯ ಮೊಮ್ಮಗ ಬಂದು ಕೊಹ್ಲಿ ಪಕ್ಕ ಕೂತ್ಕೊಂಡಿದ್ರು.
ಹೌದು, ಅದರಲ್ಲಿ ತಪ್ಪಿಲ್ಲ, ತಪ್ಪಿಲ್ಲ, ಅದು ತಪ್ಪಿಲ್ಲ.
ಸೊ ಅದಕ್ಕೆ ಹೇಳಿದೆ, ನೀವು ಹೇಳಿದ್ರಲ್ಲ ಜನಸಾಮಾನ್ಯರು ನೀವು ಹೆಂಗೆ?
ಹೆಂಗೆ ಅಂದರೆ, ನನ್ನ ಮಗ ನಾನು ಜಡ್ಜ್ ಆಗಬೇಕು ಅಂತ ಇಷ್ಟಪಡ್ತೀನಿ, ನಿಮ್ಮ ಮಗ ಹೈಯ ಇದರಲ್ಲಿ ಕೂಡಬೇಕು, ನನ್ನ ಪ್ರೊಫೆಷನಲ್ ನಾನು ಬೆಳೆಸ್ಬೇಕು ಅಂತ ಇಷ್ಟಪಡ್ತೀನಿ ಅಲ್ಲ ಸರ್. ನಾನು ಅವ್ರ ಪ್ರೊಫೆಷನಲ್ ಅವ್ರು ಬೆಳೆಸ್ತಾರೆ ಅಲ್ಲ, ಅವ್ರ ಪ್ರೊಫೆಷನಲ್ ಅವ್ರು ಬೆಳೆಸ್ತಾರೆ, ಅವ್ರ ಪ್ರೊಫೆಷನಲ್ ಅವ್ರು ಬೆಳೆಸ್ಬೇಕು.
ನಾನು ನಿಮ್ಗೆ ಓಟ್ ಹಾಕಿರೋದು, ನಿನ್ನ ಮಗನಿಗಲ್ಲ. ಹಾಂ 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 ನಾವೆಷ್ಟೇ
ಈಗ ರಾಜ್ಕುಮಾರ್ ಅವ್ರ ಮಕ್ಕಳು ಫಿಲಿಮ್ ಲ್ಯಾಂಡಲ್ಲಿ ಇದ್ರೇ ಅವ್ರಿಗೆ ವ್ಯಾಲ್ಯೂ, ಅವ್ರು ಅದು ಬಿಸ್ನೆಸ್ ಮಾಡಿದರೆ ಅದು ಒಂದು ಬ್ಲಡ್ಡಲ್ಲಿ ಬಂದ್ಬಿಡ್ತದೆ.
ಹ್ಞೂ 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 ಹ್ಞೂ
ರಾಜ್ಕುಮಾರ್ ಅವ್ರ ಒಂದು ಬ್ಲಡ್ ಇದು ಏನು ಟ್ಯಾಲೆಂಟ್ ಏನಿದೆ ಅಲ್ಲ, ಆ ಬ್ಲಡ್ಡಲ್ಲಿ ಬಂದಿದೆ.
ಹ್ಞೂ ಹ್ಞೂ
ಹಾಗೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಅದೇ ರೀತಿ. ಈ ಪೊಲಿಟಿಷಿಯನ್ನು ಯಡಿಯೂರಪ್ಪ ಅವರು, ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ, ಈಗ ದೇವೇಗೌಡರು ಅವ್ರ ಮಕ್ಕಳು ಮೊಮ್ಮಕ್ಕಳು, ಅದು ಒಂದು ಪೊಲಿಟಿಷಿಯನ್ ಮುಂದ್ಗಡೆ ತರಬೇಕು ಅನ್ನೋದಿರಲ್ಲ ಯಾರಿಗೂ, ತಮ್ಮ ಪ್ರೊಫೆಷನಲ್ಲಿ ಮುಂದೆ ತರಬೇಕು ಅನ್ನೋದು.
ಓಕೆ ಹಾಂ ಓಕೆ ಹ್ಞೂ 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 ಹ್ಞೂ
ಈ ಒಂದು ಸ್ಮಾಲ್ ಡ್ರೈವರ್ ಆದರೂ ಕೂಡ ಅವನೊಂದು ಪ್ರೊಫೆಷನಲ್ಲಿ ನನ್ನ ಮಗನೂ ಕೂಡ ದೊಡ್ಡ ಡ್ರೈವರ್ ಮಾಡಬೇಕು, ದೊಡ್ಡ ಟ್ರಾನ್ಸ್ಪೋರ್ಟ್ ಆಫೀಸರ್ ಮಾಡಬೇಕು, ನಾನು VRL ಥರ ಮಾಡಬೇಕು, ನನ್ನ ಪ್ರೊಫೆಷನಲ್ ನಾನು ಮಾಡಬೇಕು ಅನ್ನೋದೊಂದು ಇರ್ತದೆ.
ಹ್ಞೂ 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 ಇರುತ್ತೆ. ಸೊ ಹಾಗೆ ಹಾಂ ಹಾಂ ವೇಪಿನೇ.
ಹಾಗಾಗಿ ಅದರಲ್ಲೇನೂ ಇದಿಲ್ಲ, ಅವರು VIPನೇ, ಅವ್ರ ಮಕ್ಕಳಾದರೂ VIPನೇ. ಹೌದು,
ಹಾಂ, ಒಂದ್ಸಲ ಓಟ್ ಹಾಕ್ಬಿಟ್ಟ ಅಂದ್ರೆ ಮುಗ್ದೋಯ್ತು, ಅವ್ರು ಕೈ ಕಟ್ಕೊಂಡು ನಿಂತ್ಕೋಬೇಕು, ಅವ್ರ ಮಕ್ಳಿಗೂ ಸಲ ನಮಸ್ಕಾರ ಹೊಡಿಬೇಕು, ಕಾಲಿಗೆ ಬೀಳಬೇಕು, ಸಾಹೇಬ್ರೇ ಅನ್ಬೇಕು ಅವ್ರ ಮಕ್ಳಿಗೂ ಕೂಡ.
ಓಟ್ ಹಾಕಿದ್ದಕ್ಕೆ ಮಾತ್ರ ಅಂತ ಹೇಳ್ತಾ ಇಲ್ಲ, ಆ ಪೊಸಿಷನಲ್ಲಿ ಇದ್ದಾರಲ್ಲ, is the CM, ರಾಜ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಿಂದೂ ಧರ್ಮದ ಪ್ರಕಾರ ನಾವು ಹೇಳ್ತೀವಲ್ಲ, ಒಬ್ಬ ರಾಜ ಇದ್ದ ಅಂತ, ರಾಜನಿಗೆ ನಾವು ಕೊಡಲೇಬೇಕು ಗೌರವ, ಹಾಗಾಗಿ ನಾವು ಕೊಡಲೇಬೇಕಲ್ಲ.
ಹ್ಞೂ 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 ಎಸ್ ಹ್ಞೂ ಹ್ಞೂ ಹೌದು.
ಈಗ ಅವ್ರ ಮಗ ಯತೀಂದ್ರ ಅವರು ಇದ್ದಾರೆ ಅಲ್ವಾ, ಎಲ್ಲರೂ ಬರ್ತಾರೆ ಪೊಲಿಟಿಷಿಯನ್ಗೆ.
ಹ್ಞೂ ಹ್ಞೂ ಓಕೆ, ನೆಕ್ಸ್ಟ್ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದಾರೆ.
ಹಾಗಾಗಿ ಅಲ್ಲ, ಹಾಗಾಗಿ ಜನಕ್ಕೆ ಕಾಣಬೇಕಲ್ಲ.
ಕರೆಕ್ಟ್.
ಈಗ ಜಮೀರ್ ಅಹಮದನ ಮಗ ಅವರು ಪಕ್ಕಕ್ಕೆ ಕೂತ್ಕೊಂಡಿದ್ರು, ಸೊ ಅವ್ರು ಜನಕ್ಕೆ ಕಾಣಬೇಕಲ್ಲ, ನನ್ನ ಮಗ ಅಂತ ಗೊತ್ತಾದಾಗ ನಾಳೆ ತೋರಿಸ್ಬೇಕಲ್ಲ.
ಹ್ಞೂ ಕರೆಕ್ಟ್. ಅವನಿಗೂ ರೆಸ್ಪೆಕ್ಟು, ಅವನಿಗೂ ರೆಸ್ಪೆಕ್ಟು, ಅವನು ಬುದ್ಧಿ ಅಂತಾರೆ, ಸಾಹೇಬ್ರೇ ಅಂತಾರೆ.
ಹೌದು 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 ಹೌದು
ಇದೇ ಜನ ಅವನತ್ತ ಅವ್ನಿಗೆ ಓಟಾಕಿ ಅವನೇ ಕರ್ಕೊಂಬರ್ತಾರೆ.
ಹೌದು ಹೌದು ಹೌದು.
ಎಸ್, ಆಗುತ್ತೆ. ಹಾಗಾದರೆ ಸಿದ್ದರಾಮಯ್ಯನವರು ಏನು ಬೆಂಗಳೂರು ಕಮಿಷನರ್ನ ಸಸ್ಪೆಂಡ್ ಮಾಡಿದ್ರು, ಅದು ಸರಿ ಇದೆ.
ನೋಡಿ, ಇನ್ನೂ ಒಂದು ಹೇಳಬೇಕು ಅಂದರೆ, ನಿಮಗೆ ಬೇಕಾದಷ್ಟು ಅಪಾರ್ಚುನಿಟಿ ಇತ್ತು.
ಹ್ಞೂ ಹ್ಞೂ
ಎಷ್ಟು ಸ್ಟೇಷನ್ಗಳಿದೆ ಬ್ಯಾಂಗ್ಳೂರು ಸರೌಂಡಿಂಗು, ನೆಲಮಂಗಲದಲ್ಲಿ ರೂರಲ್ ಸ್ಟೇಷನ್ಗಳು ಬರ್ತದೆ ನಿಮಗೆ, ದೊಡ್ಡಬಳ್ಳಾಪುರದಲ್ಲಿ ಬರ್ತದೆ ನಿಮಗೆ, ಆಮೇಲೆ ಈ ಕಡೆ ಎಲ್ಲ ಕಡೆನೂ ತರಿಸ್ಕೊಳ್ಬೋದಾಗಿತ್ತಲ್ಲ ನಿಮಗೆ, ತರಿಸ್ಕೊಂಬಿಟ್ಟು ನೀವು ಸೆಕ್ಯೂರಿಟಿ ಕೊಡ್ಬೋದಾಗಿತ್ತಲ್ಲ.
ಹ್ಞೂ ಹ್ಞೂ ರಾಮನಗರ್ ಸೈಡು. ಹ್ಞೂ ಓಕೆ.
ಹ್ಞೂ
ಏನು ಒಂದು ಇಂಥ ಎಮರ್ಜೆನ್ಸಿ ಅಂದಾಗ ಒಂದು ಮೆಸೇಜ್ ಕೊಟ್ಬಿಟ್ಟಿದ್ರೆ ಆಗೋದು, ರಪ್ಪ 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 ಅಂತ ಬಂದ್ಬಿಟ್ರು.
ಹ್ಞೂ ಹೌದು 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 ಹೌದು
ಈಗೇನು ಸರ್, ಜೀಪು ಬಸ್ ಕಾರು ಎಲ್ಲನೂ ಕೊಟ್ಬಿಟ್ಟವ್ರೆ. ಏನು ಮೊದಲಿನ ಥರನ ಬೈಕಲ್ಲೋ ಯಾವುದೊಂದು.
ಹೌದು ಹೌದು. ಆಮೇಲೆ ಇನ್ನೂ ಒಂದು ನಿಮ್ಗೆ ಇನ್ಸಿಡೆಂಟ್ ಹೇಳ್ತೀನಿ.
ಹಾಂ ಹಾಂ
ಬರೀ 11 ಜನ ಕಾಲು ತುಳಿತಕ್ಕೆ ಬಲಿಯಾಗಿ CM Siddaramaiah ಅವರು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ಇಲ್ಲಿ ಸೆಕ್ಯೂರಿಟಿ ಫೇಲ್ಯೂರ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಒಂದ್ಸಲ ಬಾಂಬೆದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ತಾಜ್ ಹೋಟೆಲ್ಗೆ ಉಗ್ರಗಾಮಿಗಳು ನುಗ್ಗಿದ್ರು, ಅಫ್ಜಲ್ ಗುರು ಮತ್ತು ಇವರು ಕಸಬರು ನುಗ್ಗಿ ಎಷ್ಟೋ ಜನನ ಕೊಂದ್ಬಿಟ್ರು.
ಹ್ಞೂ ಹ್ಞೂ ಹೌದು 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 ಕಸಬ್ಬು.
ಆ ಸಮಯದಲ್ಲಿ ಇದೇ ಫೇಲ್ಯೂರ್ ಅಂತೇಳಿ ಅಲ್ಲಿ CMಗೆ ರಾಜೀನಾಮೆ ಕೊಟ್ರ ನೀವು?
ಇಲ್ಲ.
ಯಾಕೆ? ನಿನ್ಗೆ ಗೊತ್ತಿತ್ತಲ್ಲ ಇವ್ರು ಬರ್ತಾರಂತೇಳಿ. ನೋಡಿ, ಮುಂದೆ ಏನಾಗ್ತದೆ ಅನ್ನೋದು ಭಗವಂತನಿಗೆ ಗೊತ್ತಿರ್ತದೆ. ಯಾವ ಮಿನಿಸ್ಟ್ರಿಗೂ ಗೊತ್ತಿರಲ್ಲ, ಯಾವ ಪೊಲೀಸಿಗೂ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ. ಇನ್ಸಿಡೆಂಟ್ ಆದಮೇಲೆ
ಕೆಲವೊಂದು ರಕ್ಷಣೆಗೆ ಪ್ರಿಕಾಕ್ಷನ್ ತಗೊಳ್ಬೋದು. ಕೆಲಸ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಾಗ ರೆಡಿ ಇರಬೇಕು ಪೊಲೀಸ್ನವರು.
ಹೌದು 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 ಹೌದು.
ಎಮರ್ಜೆನ್ಸಿಗೆ ರೆಡಿ ಇರಬೇಕು. ನಾನು ಮಲಗಿರ್ಲಿಲ್ಲ, ನಂಗೆ ನಿದ್ದೆ ಮಾಡಿರ್ಲಿಲ್ಲ, ಅದೆಲ್ಲ ರೀಸನ್ಸ್ ಅಲ್ಲ.
ಪೊಲೀಸ್ ಓತು ತಗೊಳ್ಬೇಕಾದ್ರೇನೆ ನೀವು ನೋಡಿ, ಪೊಲೀಸ್ ಮ್ಯಾನ್ಯಲ್ ಇದೆ, ನಿಮ್ಗೆ ತೋರಿಸಿ 24x7 ಅಂತ ಹೇಳಿದ್ರೆ 24 hours you have ready ಇರ್ಬೇಕು ನೀವು ಅಂತ ಹೇಳ್ತಾರೆ. ಹಾಗಾಗಿ ನಾನು ಫಸ್ಟ್ ಶಿಫ್ಟ್ ಹೋಗಿದ್ದೆ, ಸೆಕೆಂಡ್ ಶಿಫ್ಟ್ ಹೋಗಿದ್ದೆ, ನೈಟ್ ಶಿಫ್ಟ್ ಹೋಗಿದ್ದೆ. This is not ಅದು ಅಲ್ಲ.
ಇದು wrightnews.